Hi friends, welcome back to Rangu channel.
ಇವತ್ತು ನಾನು ಚಿಕ್ಕಪೇಟೆಯಿಂದ ಏನೇನು ಶಾಪಿಂಗ್ ಮಾಡಿದೆ ಅಂತ ನಿಮಗೆ ತೋರಿಸ್ತೀನಿ. ಅಂದರೆ ಚೀಪ್ ರೇಟಲ್ಲಿ ಯಾರು ಬೇಕಾದರೂ ತೊಗೋಬೋದು, ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿದೆ. ನೋಡಿ, ಇದು ಮೂರು ಕಲರ್ ಇದೆ. ಇದೊಂದು ಬ್ಲ್ಯಾಕು, ಬ್ಲ್ಯಾಕು ರೆಡ್ಡು, ಇದು ಬ್ಲ್ಯಾಕ್ ಇದೆ, ಇದು ರೆಡ್ ಇದೆ, ಇದು ಗ್ರೀನ್ ಇದೆ. ಇದು ನೈಟ್ ಪ್ಯಾಂಟು, ನೈಟ್ ಯೂಸ್ ಮಾಡೋವಂಥ ಪ್ಯಾಂಟ್ಗಳು ಇವು. ಎಷ್ಟು ಕಂಫರ್ಟಬಲ್ ಆಗಿದೆ ಅಂದರೆ ಆರಾಮಾಗಿ ನೀವು ಎಕ್ಸಸೈಸು ಎಲ್ಲ ಮಾಡೋಕ್ಕೆ ಹಾಕ್ಕೋಬೋದು. ನೋಡಿ, ಈ ರೀತಿ ಇದೆ, ಫುಶ್ ಫುಲ್ಲು ಹಿಂಗಿದೆ, ಮತ್ತು ಕೆಳಗಡೆ ಈ ಥರ ಕೊಟ್ಟಿದ್ದಾರೆ. ಇದು ಹಂಡ್ರೆಡ್ ರುಪೀಸ್, ಇದು ಒಂದಕ್ಕೆ ಹಂಡ್ರೆಡ್ ರುಪೀಸು. ಇಲ್ಲಿ ಎಲಾಸ್ಟಿಕ್ ಕೊಟ್ಟಿದ್ದಾರೆ, ಮತ್ತು ನಿಮ್ಗೇನಾದರೂ ಲೂಸ್ ಆಯಿತು ಅಂದರೆ ಕಟ್ಕೊಳ್ಳೋಕೆ ಕೂಡ ಕೊಟ್ಟಿದ್ದಾರೆ. ಇನ್ ಕೇಸ್ ನಿಮಗೆ ಲೂಸ್ ಆಯಿತು ಅಂದರೆ ನೀವು ಕಟ್ಕೊಂಡು ಕೂಡ ಹಾಕೋಬೋದು. ಸೊ ಅದಕ್ಕೆ ಈ ರೀತಿ ಕೊಟ್ಟಿದ್ದಾರೆ. ಇದು ಬಂದು ಗ್ರೀನ್ ಕಲರು, ನನಗೆ ಇಷ್ಟ ಆಯಿತು ಗ್ರೀನ್ ಕಲರು, ಅದಕ್ಕೆ ಒಂದು ಗ್ರೀನ್ ಕಲರ್ ತೊಗೊಂಡಿದ್ದೀನಿ. ನಾನು ಡಿ ಮಾರ್ಟಲ್ಲಿ ಒಂದು ಮೂರು ಪ್ಯಾಂಟ್ ತೊಗೊಂಡಿದ್ದೆ, ಆದಷ್ಟು ಬಾಳಿಕೆ ಬಂದಿರಲಿಲ್ಲ. ಇದನ್ನು ನನ್ನ ನಾದಿನಿ ಒಂದು ತೊಗೊಂಡು ನನಗೆ ಹೇಳಿದ್ಲು, ತುಂಬ ಚೆನ್ನಾಗಿದೆ, ನಾನು ಯೂಸ್ ಮಾಡ್ತಾಯಿದ್ದೀನಿ. ಅವಳು ಆಲ್ರೆಡಿ ಒಂದು ವರ್ಷ ಆಯಿತು, ತುಂಬ ಚೆನ್ನಾಗಿ ಬಾಳಿಕೆ ಬಂದಿದೆ. ಸೊ ಆರಾಮಾಗಿ ತೊಗೋಬೋದು. ನೂರು ರೂಪಾಯಿ ಪ್ಯಾಂಟ್ ಅಂದರೆ ನೀವು ಮನೆ ಹತ್ರ ಹಾಕೊಳ್ಳೋಕ್ಕೆ ನೈಟ್ಗೆ ನೀವು ಯಾವುದೇ ರೀತಿ ಎಕ್ಸಸೈಸ್ ಮಾಡಿದ್ರೂ ಕೂಡ ಅದು ಅರ್ಧೋಗಲ್ಲ. ಲೈ ಪ್ಲಾಜೋ ಟೈಪ್ ಇದೆ ಇದು. ಸೊ ಇದೊಂದು ಕಲರು, ಇದೊಂದು ರೆಡ್ ಆ್ಯಂಡ್ ವೈಟ್ ಕಾಂಬಿನೇಷನ್ ತೊಗೊಂಡಿದ್ದೀನಿ, ನನಗಿಷ್ಟ ಆಯಿತು ಅಂತ. ಸೊ ಸೇಮ್ ಎಲ್ಲ ಒಂದೇ ಥರ ಇದೆ, ಈ ರೀತಿ ಕಟ್ಟಕ್ಕೆ ಕೊಟ್ಟಿದ್ದಾರೆ. ಇದು ಅಷ್ಟೇ ರೆಡ್ ಆ್ಯಂಡ್ ವೈಟು ಪ್ಲಾಜೋ. ಇದು ಬಂದು ಬ್ಲ್ಯಾಕ್ ಆ್ಯಂಡ್ ವೈಟು. ಇದು ಯಾವುದು ಕಾಟನ್ ಅಲ್ಲ, ಪಾಲಿಸ್ಟರ್ ಅಂತಾರಲ್ಲ ಆ ಬಟ್ಟೆ ಇದು. ಸೊ ಇಲ್ಲಿ ನೋಡಿ, ಈ ರೀತಿ ಇದೆ. ಸೊ ಪ್ಲಾಜೋ, ಇದು ಫುಲ್ಲು ಪ್ಲಾಜೋನೇ ಬರುತ್ತೆ. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ಮಾತಾಡೋಷ್ಟಿಲ್ಲ, ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಮಾತಾಡೋಷ್ಟಿಲ್ಲ. ನೀವು ಇದನ್ನು ಹಾಕ್ಕೊಂಡು ಯಾವುದೇ ರೀತಿ ಎಕ್ಸಸೈಸ್ ಮಾಡಿದ್ರೂ ಕೂಡ ಬಟ್ಟೆ ಅರ್ಧೋಗಿರುತ್ತೆ ಅನ್ನೋ ಭಯನೂ ಬೇಡ. ಆರಾಮಾಗಿ ಚಿಕ್ಕಪೇಟೆಯಲ್ಲಿ ನೂರು ರೂಪಾಯಿಗೆ ಶಾಪ್ ಮಾಡ್ಬೋದು. ನಾನು ಇದನ್ನು ಮೂರು ತೊಗೊಂಡಿದ್ದೀನಿ. ಅದಾದಮೇಲೆ ಮತ್ತೆ ಚಿಕ್ಕಪೇಟೆಯಲ್ಲೇ ದುಪ್ಪಟ್ಟಗಳು ತೊಗೊಂಡಿದ್ದೀನಿ, ಅಂದರೆ ಐದು ದುಪ್ಪಟ್ಟ ತೊಗೊಂಡಿದ್ದೀನಿ. ಒಂದು ಪ್ಯಾರೆಟ್ ಗ್ರೀನು, ಒಂದು white, red, Rama green, blue. So ಈ ಥರ ತೊಗೊಂಡಿದ್ದೀನಿ. ಇದು ಬ್ಲೂ ಕಲರು. ಇದು ಜಸ್ಟ್ ಫಿಫ್ಟಿ ರುಪೀಸ್ ಅಷ್ಟೇ ಚಿಕ್ಕಪೇಟೆಯಲ್ಲಿ. ಇದು ಡೈಲಿ ಯೂಸ್ ಮಾಡೋಕ್ಕೆ ನಿಮಗೆ ಯೂಸ್ ಆಗುತ್ತೆ. ಮತ್ತು ಇಲ್ಲೆಲ್ಲ ಅನ್ಫಿನಿಶಿಂಗ್ ಇರುತ್ತೆ ಕೆಲವೊಂದು, ನೋಡಿಬಿಟ್ಟು ತೊಗೊಬೇಕು ನೀವು. ಬಟ್ ಆ ಸೈಡ್ ಈ ಸೈಡು ನೋಡಿ ಈ ರೀತಿ ಲೇಸ್ ಕೊಟ್ಟಿದ್ದಾರೆ ನೀಟಾಗಿ. ಇದು ಡಾರ್ಕ್ ಬ್ಲೂ ಕಲರ್ ಬರುತ್ತೆ. ಇದು ಇದು ಡಾರ್ಕ್ ಬ್ಲೂ ಬರುತ್ತೆ. ಸೇಮ್ ಎಲ್ಲ ಇದೇ ಥರನೇ ಇದೆ. ಇದು ರಾಮ ಗ್ರೀನ್, ಇದು ನೋಡಿ, ಇದು ರಾಮ ಗ್ರೀನು. ಸೇಮ್ ಇದು ಡಿಸೈನ್ ಎಲ್ಲ ಸೇಮ್ ಇದೆ. ಇದು ರಾಮ ಗ್ರೀನ್ ಕಲರು. ಬಟ್ ನೋಡಿ ತೊಗೋಬೇಕು. ಚಿಕ್ಕಪೇಟೆಯಲ್ಲಿ ಅಂದರೆ ಎಲ್ಲ ಥರ ಬಟ್ಟೆಗಳು ಇರುತ್ತೆ, ಬಟ್ ನಾವು ತೊಗೊಳ್ಳುವಾಗ ನೋಡಿ ತೊಗೋಬೇಕು ಅಷ್ಟೇ. ಇದೊಂದು ರೆಡ್ ಕಲರ್, ಇದು ಇದು ಬಂದು ರೆಡ್ ಕಲರು.
ನೋಡಿ, ಸೇಮ್ ಇದಕ್ಕೂ ಹೀಗೆ ಕೊಟ್ಟಿದ್ದಾರೆ, ಆ ಕಡೆ ಈ ಕಡೆ. ಸೊ ಇದು ರೆಡ್ ಕಲರು, ಇದು ಬಂದು ವೈಟ್ ಕಲರು. ಸೊ ವೈಟ್ಗೂ ಕೂಡ ಇದೇ ಥರ ಇದೆ. ಸೊ ಇದು ವೈಟ್ ಕಲರು. ನಾನು ಟೋಟಲ್ ಐದು ಕಲರ್ ತೊಗೊಂಡಿದ್ದೀನಿ. ಇದು ಪ್ಯಾರೆಟ್ ಕಲರು. ಸೊ ನನಗಿದು ತುಂಬಾ ಇಷ್ಟ ಆಯಿತು. ಸೊ ಯಾವ ಡ್ರೆಸ್ಗೆ ಮ್ಯಾಚ್ ಮಾಡ್ಕೊಳ್ಳೋದು ಅಂತ ಗೊತ್ತಿಲ್ಲ, ಬಟ್ ಇಷ್ಟ ಆಯಿತು, ತಂದೆ ನಾನು. ಇದು ನೋಡಿ ಪ್ಯಾರೆಟ್ ಗ್ರೀನ್, ಪ್ಯಾರೆಟ್ ಗ್ರೀನ್ ಬರುತ್ತಲ್ಲ, ಆ ಗ್ರೀನ್ ಕಲರ್ ಇದು. ಸೊ ಸಾಕು, ಮನೆ ಹತ್ರ ಹಾಕ್ಕೊಳ್ಳೋಕ್ಕೆ ಐವತ್ತು ರೂಪಾಯಿ ಕೊಟ್ಬಿಟ್ಟು ನೀವು ಮನೆ ಹತ್ರ ಹಾಕ್ಕೊಳ್ಳೋಕ್ಕೆ ಕಣ್ಮುಚ್ಕೊಂಡು ತೊಗೋಬೋದು ಈ ರೀತಿ ವೇಲ್ಗಳನ್ನ. ತುಂಬಾ ಚೆನ್ನಾಗಿದೆ. ಸೊ ಈ ರೀತಿ ಐದು ವೇಲ್ ತೊಗೊಂಡೆ, ಇದು ಟೂ ಫಿಫ್ಟಿ ರುಪೀಸ್ ಆಯಿತು. ಅದಾದಮೇಲೆ ಇದು ಅಮೆಝಾನ್ನಿಂದ ಬಂದಿದ್ದು ಆರ್ ಸಿ ಬಿ ಬಟ್ಟೆ. ನನ್ನ ಮಗನಿಗೆ ಅವ್ರ ಅಜ್ಜಿ ಆರ್ಡ್ರ್ ಮಾಡಿದ್ದು. ಅವನಿಗೆ ಆರ್ ಸಿ ಬಿ ಬಟ್ಟೆ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಇದು ಅಮೆಝಾನಿಂದ ಅವನು ತ್ರೀ not three rupees ಆಯಿತು ಅವನಿಗೆ ತರಿಸಿದ್ದು. ಅವನಿಗೆ ಕ್ವಾಲಿಟಿ ಓಕೆ, ಚೆನ್ನಾಗಿದೆ. ನನಗೆ ಮೀಶೋ, ಅಮೆಝಾನ್ ಎಲ್ಲ ಏನು ಡಿಫ್ರೆಂಟ್ ಅಂತ ಅನಿಸಲ್ಲ. ಸೊ ಕ್ವಾಲಿಟಿ ವೈಸ್ ಏನು ಮಾತಾಡೋಷ್ಟಿಲ್ಲ, ಚೆನ್ನಾಗಿದೆ ಕ್ವಾಲಿಟಿ ವೈಸು. ಈಗ ಆರ್ ಸಿ ಬಿ ಅವ್ರು ಯೂಸ್ ಮಾಡ್ತಾರಲ್ಲ, ಅದಕ್ಕೆ ನನ್ನ ಮಗನಿಗೆ ಮ್ಯಾಚ್ ಅಂದರೆ ಆರ್ ಸಿ ಬಿ ಅಂದರೆ ತುಂಬಾ ಇಷ್ಟ. ಸೊ ಅದಕ್ಕೋಸ್ಕರ ಇದನ್ನು ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿದ್ದಿದ್ದು. ಚೆನ್ನಾಗಿದೆ ಇದು ಬಟ್ಟೆ, ಕ್ವಾಲಿಟಿ ಚೆನ್ನಾಗಿದೆ. ಬಟ್ಟೆ ಕ್ವಾಲಿಟಿ ಬಗ್ಗೆ ಏನು ಮಾತಾಡೋಷ್ಟಿಲ್ಲ, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ನೋಡಿ, ತುಂಬಾ ಚೆನ್ನಾಗಿದೆ ಬಟ್ಟೆ. ಸೊ ಅವನಿಗೆ ವಿರಾಟ್ ವಿರಾಟ್ ಕೊಹ್ಲಿ ಇಷ್ಟ ಅಂತಲೇ ಅದನ್ನೇ ತರಿಸ್ಕೊಂಡಿದ್ದಾನೆ, ವಿರಾಟ್ ಏಯ್ಟೀನ್ ಅಂತಲೇ ತರಿಸ್ಕೊಂಡಿದ್ದಾನೆ. ಸೊ ತುಂಬ ಚೆನ್ನಾಗಿದೆ. ಇದೊಂದಾಯಿತು. ಇದು ಬಂದು ನನಗೆ ತ್ರೀ not three rupees ಬಿತ್ತು, ತ್ರೀ not three rupees ಆಯಿತು. ಅದಾದಮೇಲೆ ಮತ್ತೆ ಚಿಕ್ಕಪೇಟೆಯಲ್ಲಿ ನನಗೆ ಬಾಣಲಿ ಬೇಕಿತ್ತು. ಸೊ ಅದಕ್ಕೆ ಬಾಣಲಿ ತೊಗೊಂಡು ಬಂದೆ. ಸ್ಟೀಲ್ ಬಾಣಲಿ ಮನೆಯಲ್ಲಿ ಯಾವುದೂ ಇರಲಿಲ್ಲ, ಅದಕ್ಕೋಸ್ಕರ ಸ್ಟೀಲ್ ಬಾಣಲಿ ತಂದೆ. ಇದು ಬಂದು ಏಳ್ನೂರು ರೂಪಾಯಿ ಇತ್ತು. ಇದು ಬಂದು ಸೈಜ್ ಬಂದು ಫಿಫ್ಟೀನ್. ಅಲ್ಲಿ ಸೈಜ್ ಇರ್ತವೆ, ಅಂದರೆ what eight, twelve, thirteen, fourteen ಈ ಥರ ಎಲ್ಲ ಇರುತ್ತೆ. ನನಗೆ ಸ್ವಲ್ಪ ದೊಡ್ಡದೇ ಬೇಕಿತ್ತು. ಸೊ ಇದು ಫಿಫ್ಟೀನ್ ರುಪೀಸು. ಇಲ್ಲಿ ಕೆಳಗಡೆ ತಳ ಹಿಡಿಬಾರ್ದು ಅಂದ್ಬಿಟ್ಟು ಅಲ್ಯೂಮಿನಿಯಂ ಕೋಟಿಂಗ್ ಕೊಟ್ಟಿದ್ದಾರೆ. ನಾನು ಅಲ್ಯೂಮಿನಿಯಂ ನಾನು ಯೂಸ್ ಮಾಡಲ್ಲ ಅಂತ ಹೇಳಿದ್ದಕ್ಕೆ ಅದು ಜಸ್ಟ್ ಕೋಟಿಂಗ್ ಅಂತಿದ್ದಾರೆ. ಇಲ್ಲಿ ಒಳಗಡೆ ಎಲ್ಲ ಸ್ಟೀಲ್ ಅಂತ ಹೇಳಿದ್ದಾರೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ, ಸಖತ್ ಗಟ್ಟಿ ಇದೆ. ಏಳ್ನೂರು ರೂಪಾಯಿಗೆ ಕಣ್ಮುಚ್ಕೊಂಡು ತೊಗೊಬೋದು ಚಿಕ್ಕಪೇಟೆಯಲ್ಲಿ. ಇಲ್ಲಿ ನಾನು ಮನೆ ಹತ್ರ ವಿಚಾರಿಸಿದಾಗ ಸಾವಿರದ ಆರುನೂರ ಐವತ್ತು ರೂಪಾಯಿ ಹೇಳಿದ್ರು ಇದೇ ಬಾಣಲಿನ. ಇಲ್ಲಿ ಜಸ್ಟ್ ಏಳ್ನೂರು ರೂಪಾಯಿಗೆ ಕಣ್ಮುಚ್ಕೊಂಡು ತೊಗೊಬೋದು. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ಮಾತಾಡೋಷ್ಟೇ ಇಲ್ಲ.
ನೆಕ್ಸ್ಟು ನಾನು ಮಾರ್ಕೆಟಿಂದ ತಂದಿದ್ದು ಇದು ಐರನ್ ತವ. ಈ ಐರನ್ ತವಾನ ಮ ನಾನು ತುಂಬ ದಿವಸದಿಂದ ತೊಗೋಬೇಕು ಅಂತಿದ್ದೆ, ಬಟ್ ಆಗಿರಲಿಲ್ಲ. ತುಂಬಾ ಭಾರ ಇದೆ, ಸುಮಾರು ಐದು ಕೆ ಜಿ ಇದೆ ಅನ್ಬೋದು. ಇದನ್ನು ನಾನು ಮಾರ್ಕೆಟಲ್ಲೇ ತಂದಿದ್ದು. ನಾನು ಆಲ್ರೆಡಿ ಒಲೆ ಮೇಲೆ ಇಟ್ಟಿದ್ದೆ. ಅಂದರೆ ತವಾನ, ಅಂದರೆ ಐರನ್ ತವಾನ ತಂದಿದ ತಕ್ಷಣ ಪಳಗಿಸ್ಬೇಕಲ್ವ, ಸೊ ಅದಕ್ಕೆ ಸ್ವಲ್ಪ ಈರುಳ್ಳಿ ಎಲ್ಲ ಹುರಿಯೋಕ್ಕೆ ಅಂತ ಇಟ್ಟಿದ್ದೆ. ಅದನ್ನು ತೊಳೆದ್ಬಿಟ್ಟು ಇಟ್ಟಿದ್ದೆ. ಸೊ ಅದಕ್ಕೆ ಈ ರೀತಿ ಇದಾಗಿದೆ, ಗೊತ್ತಾಗ್ತಾ ಇದೆ ನಿಮಗೆ. ಇದು ಬಂದು ನಾನು ಐನೂರು ರೂಪಾಯಿ ಕೊಟ್ಟೆ, ಅವರು ಎಂಟುನೂರ ಐವತ್ತೇನೋ ಹೇಳಿದ್ರು. ನಾನು ಬಂದು ಐನೂರು ರೂಪಾಯಿ ಕೊಟ್ಟೆ. ನಾನು ಇದನ್ನು ಡಿ ಮಾರ್ಟು, ಆನ್ಲೈನು ಎಲ್ಲ ನೋಡಿದ್ದೆ. ಎಲ್ಲ ಕಡೆ ಸಾವಿರದ ಐನೂರು ಮೇಲಿತ್ತೆ ಹೊರತು ಕಮ್ಮಿ ಇರಲಿಲ್ಲ. ಬಟ್ ಅವ್ರು ಹೇಳಿದ್ದು ಈ ಗೇಜ್ ನೋಡಿ ತೊಗೊಳ್ಳಿ ಅಂತ. ನೋಡಿ, ಈ ಗೇಜ್ ಇದೆಯಲ್ಲ, ಈ ಗೇಜ್ ಮೇಲೆ ರೇಟು ಕ್ವಾಲಿಟಿ ಅಂತಾರೆ. ಸೀರಿಯಸ್ಲಿ ಗೇಜ್ ತುಂಬಾ ಚೆನ್ನಾಗಿದೆ. ಎಷ್ಟು ಭಾರ ಇದೆ ಅಂದರೆ ಸುಮಾರು ಒಂದು ಐದು ಕೆ ಜಿ ಇರ್ಬೋದು. ಒಂದು ಕೈಯಲ್ಲಿ ಎತ್ತಕ್ಕೇ ಕಷ್ಟ ಆಗುತ್ತೆ. ಅದು ಈ ಗೇಜ್, ಈ ಥರ ಗೇಜ್ ತೊಗೊಂಟು ಅಂದರೆ ದೋಸೆ, ಚಪಾತಿ, ರೊಟ್ಟಿ ಎಲ್ಲ ಮಾಡೋಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ನನಗೆ ಅವರೇ ಸಜೆಸ್ಟ್ ಮಾಡಿದ್ದು. ಸೊ ಐರನ್ ತವಾ ಬಂದು ನಮಗೆ ನೂರ ನೂರು ರೂಪಾಯಿಂದನೂ ಸಿಗುತ್ತೆ, ನೂರ ತೊಂಬತ್ತು ರೂಪಾಯಿ ಅಂತಂದರು. ನೂರು ರೂಪಾಯಿಂದನೂ ಸಿಗುತ್ತೆ ಚಿಕ್ಕ ಸೈಜು. ಸೊ ಅದನ್ನೆಲ್ಲ ಯೂಸ್ ಮಾಡಿ ಅದು ಅಷ್ಟು ಇದು ಬರಲ್ಲ, ಅದು ರೊಟ್ಟಿ ಚಪಾತಿಗೆ ಸರಿ, ದೋಸೆಗೆ ಸರಿ ಹೋಗಲ್ಲ. ನೀವು ಆಲ್ ಇನ್ ಒನ್ ಯೂಸ್ ಮಾಡ್ತೀರಾ ಅಂದರೆ ಈ ಐರನ್ ತವಾ ತೊಗೊಳ್ಳಿ ಅಂದರು. ಭಾರ ಇದೆ, ಚೆನ್ನಾಗಿದೆ. ಸೊ ಯೂಸ್ ಮಾಡಿ ನೋಡಿಬಿಟ್ಟು ಹೇಗಿದೆ ಅಂತ ಹೇಳ್ತೀನಿ. ಇದು ಬಂದು ನಾನು ಐನೂರು ರೂಪಾಯಿ ಕೊಟ್ಟು ತೊಗೊಂಡಿರೋದು. ಇದು ಮತ್ತೆ ಮೀಶೋ ಪ್ರಾಡಕ್ಟೇ ತರಿಸಿದ್ದೀನಿ. ಮೀಶೋದಲ್ಲಿ ನಾನು ಒಂದ್ಸರಿ ಹೇಳಿದ್ದೆ ರಿಟರ್ನ್ ಹಾಕ್ತೀನಿ, ನನಗೆ ಅಷ್ಟು ಕ್ವಾಲಿಟಿ ಇಷ್ಟ ಆಗಲಿಲ್ಲ ಅಂತ. ರಿಟರ್ನ್ ಹಾಕಿ ಮತ್ತೆ ಅದರಲ್ಲೇ ಬೇರೆ ಕ್ವಾಲಿಟಿ ತರಿಸ್ಕೊಂಡಿದ್ದೀನಿ. ಓಪನ್ ಮಾಡಿ ತೋರಿಸ್ತೀನಿ ಇದನ್ನು. ಸೊ ಪ್ಯಾಕೇಜಿಂಗ್ ಈ ರೀತಿ ಇದೆ. ಅದನ್ನು ಓಪನ್ ಮಾಡಿದ್ರೆ ಪಿಂಕ್ ಆ್ಯಂಡ್ ವೈಟಲ್ಲಿದೆ ಇದು. ಅದು ಮೇಕಪ್ ಕಿಟ್ ನಾನು ತೆಗ್ಸ್ಕೊಂಡು ತೊಗೊಂಡಿದ್ನಲ್ಲ ಅದೇ ಇದು. ಬಟ್ ಅದು ಕ್ವಾಲಿಟಿ ಇಷ್ಟ ಆಗಲಿಲ್ಲ ಅಂದ್ಬಿಟ್ಟು ನಾನು ಇದನ್ನು ತೊಗೊಂಡಿದ್ದೀನಿ. ಇದು ಪಿಂಕ್ ಆ್ಯಂಡ್ ವೈಟ್ ಬಂದಿದೆ. ತೆಗೆದು ಓಪನ್ ಮಾಡಿ ತೋರಿಸ್ತೀನಿ ಹೇಗಿದೆ ಅಂತ. ನೋಡಿ, ಈ ರೀತಿ ಇದೆ. ಕಲರ್ ಏನೋ ಚೆನ್ನಾಗಿದೆ, ಪಿಂಕ್ ಆ್ಯಂಡ್ ವೈಟು ಚೆನ್ನಾಗಿದೆ. ಸೊ ಇದು ಕೂಡ ಅಷ್ಟೇ ಐದು ಬರುತ್ತೆ. ನೋಡಿ, ಇದರಲ್ಲಿ ಐದಿದೆ, ಈ ರೀತಿ ಐದು ಬರುತ್ತೆ. ಫಸ್ಟ್ ಒನ್ನು ಮಾಮೂಲಿ ಆ್ಯಸ್ ಯೂಶುವಲ್ ನಾನು ಏನು ತೋರಿಸಿದ್ದೆ ಅದೇನೆ. ಓಕೆ, ಅದಕ್ಕೆ ಹೋಲ್ಸ್ಕೊಂಡ್ರೆ ಇದು ಫಿನಿಶಿಂಗ್ ಓಕೆ ಅನಿಸುತ್ತೆ, ಪರವಾಗಿಲ್ಲ ಅನಿಸುತ್ತೆ. ಅದಕ್ಕೆ ಹೋಲ್ಸ್ಕೊಂಡೆ ಅದು ಫಿನಿಶಿಂಗ್ ಸ್ವಲ್ಪ ಕಮ್ಮಿ ಇತ್ತು, ಅದಕ್ಕೋಸ್ಕರ ಅದನ್ನು ನಾನು ರಿಟರ್ನ್ ಹಾಕಬೇಕಾಗಿತ್ತು. ಸೊ ಇದಕ್ಕೆ ಮೇಲ್ಗಡೆ ಕೊಟ್ಟಿದ್ದಾರೆ ಇದು ಇಡೀ ಈ ಥರ ಇಟ್ಕೊಡೋಕ್ಕೆ. ಇದು ಬ್ಯಾಂಗಲ್ಸು, ಜುವೆಲ್ಸು ಏನು ಬೇಕಾದ್ರೂ ಇಟ್ಕೊಬೋದು. ಅದಾದಮೇಲೆ ಈ ಸೈಜ್ದೊಂದು ಕೊಟ್ಟಿದ್ದಾರೆ, ಈ ರೀತಿ ಇದೆ. ಇದು ಕೂಡ ಅಷ್ಟೇ ಮೇಲ್ ಕೊಟ್ಟಿದ್ದಾರೆ ಇಟ್ಕೊಳ್ಳೋಕ್ಕೆ. ಅದಾದಮೇಲೆ ನೆಕ್ಸ್ಟ್ ಈ ಸೈಜ್ ಕೊಟ್ಟಿದ್ದಾರೆ. ಅಂದರೆ ಒಂದಕ್ಕಿಂತ ಒಂದು ಸೈಜ್ ದೊಡ್ಡದಾಗಿರುತ್ತೆ. Not bad ಇದು.
Not bad, ಇದು ಚೆನ್ನಾಗಿದೆ. ಅದಾದಮೇಲೆ ಈ ಸೈಜ್ ಇದೆ, ಅದಕ್ಕೆ ಹೋಲ್ಸ್ಕೊಂಡ್ರೆ ಫಿನಿಶಿಂಗ್ ಓಕೆ ಅನಿಸ್ತು ನನಗೆ. ಫಿನಿಶಿಂಗ್ದೇನು ಪ್ರಾಬ್ಲಮ್ ಇಲ್ಲ. ನನಗೆ ಕಲರ್ ಕೂಡ ತುಂಬ ಇಷ್ಟ ಆಯಿತು. ಜಿಪ್ ಕ್ವಾಲಿಟಿನೂ ಜಿಪ್ ಕ್ವಾಲಿಟಿನೂ ಏನು ಪ್ರಾಬ್ಲಮ್ ಇಲ್ಲ, ಅಲ್ಲಿ ಸ್ಟಕ್ ಆಗಿತ್ತು ಅಷ್ಟೇ. ಬಟ್ ಓಕೆ, ಯೂಸ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ, ಏನು ತೊಂದರೆ ಇಲ್ಲ ಅನಿಸ್ತಾ ಇದೆ. ಸೊ ಇದನ್ನೇನು ರಿಟರ್ನ್ ಹಾಕಲ್ಲ, ಇಲ್ಲೇ ಇಟ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಅದೆರಡಕ್ಕೆ ಮೇಲ್ಗಡೆ ಕೊಟ್ಟರೆ ಇದು ಮೂರಕ್ಕೆ ನೋಡಿ ಈ ರೀತಿ ಫ್ರಂಟು ಈ ಥರ ಇಡಿ ಕೊಡ್ತಾರೆ. ಸೊ ಇದು ಬಂದು ದೊಡ್ಡ ಸೈಜು, ಇದೇ ಫಸ್ಟ್ ಸೈಜ್ ಬಂದು ದೊಡ್ಡದಾಗಿದೆ. ಪಿಂಕ್ ಆ್ಯಂಡ್ ವೈಟ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಸೊ ಆರಾಮಾಗಿ ನಮ್ಮದು ಮೇಕಪ್ ಸಾಮಾನೆಲ್ಲ ಇಟ್ಕೊಳ್ಬೋದು. ಓಕೆ, ನಾನು ಇದನ್ನೇನು ರಿಟರ್ನ್ ಹಾಕಲ್ಲ, ಚೆನ್ನಾಗಿದೆ, ನಾನೇ ಇಟ್ಕೊತೀನಿ. ಇಷ್ಟ ಆಯಿತು ನನಗೆ ಪಿಂಕ್ ಆ್ಯಂಡ್ ವೈಟ್ ಕಾಂಬಿನೇಷನ್ನು ತುಂಬ ಚೆನ್ನಾಗಿದೆ. ಸೊ ಈ ರೀತಿ ಇದೆ, one two three four five ಐದಿದೆ. ಆರಾಮಾಗಿ ಯೂಸ್ ಮಾಡ್ಬೋದು, ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಕೂಡ ನನಗೆ ಅದಕ್ಕೆ ಹೋಲಿಸ್ಕೊಂಡ್ರೆ ಇದು ತುಂಬ ಚೆನ್ನಾಗಿದೆ. ನನಗೆ ಇದು ತ್ರೀ ಹಂಡ್ರೆಡ್ ಎಷ್ಟೋ ಬಿತ್ತು, ತ್ರೀ ಹಂಡ್ರೆಡ್ ಮೇಲೆ ಇರೋದು. ಸ್ವಲ್ಪ ಮರ್ತ್ಬಿಟ್ಟಿದ್ದೀನಿ ನಾನು, ಸ್ಕ್ರೀನ್ ಮೇಲೆ ಹಾಕ್ತೀನಿ ಎಷ್ಟು ಪ್ರೈಸ್ ಅಂತ. ಅದು ಟೂ ಹಂಡ್ರೆಡ್ ಸಮಥಿಂಗ್ ಇತ್ತು. ಅದು ಕ್ವಾಲಿಟಿ ಚೆನ್ನಾಗಿರಲಿಲ್ಲ ಅಂದ್ಬಿಟ್ಟು ರಿಟರ್ನ್ ಮಾಡಿ ಇದನ್ನು ತೊಗೊಂಡಿದ್ದು. ಇದು three hundred twenty seven thirty seven ಗೊತ್ತಾಗ್ತಾ ಇಲ್ಲ ಆ್ಯಕ್ಚುಲಿ. ನಾನು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಡಿಸ್ಪ್ಲೇ ಹಾಕಿರ್ತೇನೆ, ಅಂದರೆ ಪ್ರೈಸ್ ಏನಂತ ನಾನು ಮೆನ್ಷನ್ ಮಾಡಿರ್ತೀನಿ, ನೀವು ಚೆಕ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ ಆ್ಯಕ್ಚುಲಿ. ನಾನು ಇದನ್ನು ಕಲರ್ ಕೂಡ ಕಾಂಬಿನೇಷನ್ ನಂಗೆ ತುಂಬಾ ಇಷ್ಟ ಆಯಿತು. ಇದನ್ನೇನು ನಾನು ಎಕ್ಸ್ಚೇಂಜ್ ಮಾಡಲ್ಲ, ನಾನು ತೊ ಇಟ್ಕೊತೀನಿ ಇದನ್ನು, ಆರಾಮಾಗಿ ತೊಗೊಬೋದು ನೀವು ಕೂಡ. ನೆಕ್ಸ್ಟ್ ನಿಮಗೆ ತೋರಿಸ್ತಾ ಇರೋದು ನಾನು ಅಂಬ್ರೆಲಾ, ಅಂದರೆ ರೈನ್ಬೋ ರೈನ್ಬೋ ಅಂಬ್ರೆಲಾ, ಅಂದರೆ ರೈನ್ಬೋ ಕಲರ್ ಫುಲ್ ಇದೆ ಇದರಲ್ಲಿ. ಇದನ್ನು ನಾನು ತೊಗೊಂಡಿದ್ದು ನನ್ನ ತಮ್ಮನ ಕೈಲಿ ತರಿಸಿದ್ದೆ ಆ್ಯಕ್ಚುಲಿ. ಈಗ ಮಳೆಗಾಲ ಆಗಿರೋದ್ರಿಂದ ನನಗೆ ಛತ್ರಿ ಬೇಕು. ತುಂಬಾ ದೊಡ್ಡ ಸೈಜ್ ಇದು, ಸಖತ್ ದೊಡ್ಡದಾಗಿದೆ ಸೈಜು, ನೀವು ನೋ ನಿಮಗೆ ಗೊತ್ತಾಗ್ತಾ ಇರ್ಬೋದು. ಸೊ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ ಸೈಜು. ಸೊ ನನಗಿದು ಛತ್ರಿ ಬೇಕಾಗಿತ್ತು, ಅದಕ್ಕೋಸ್ಕರ ಇದು ಟೂ ಹಂಡ್ರೆಡ್ ರುಪೀಸ್. ಇದು ಸಿಗ್ನಲಲ್ಲಿ ಸಿಗ್ತವೆ ಇವೆಲ್ಲ, ಸಿಗ್ನಲಲ್ಲಿ ಹೋಗ್ತಾ ಸಿಗುತ್ತೆ. ಟೂ ಹಂಡ್ರೆಡ್ ರುಪೀಸ್ಗೆ ತುಂಬ ದೊಡ್ಡದಾಗಿದೆ, ಆರಾಮಾಗಿ ನೀವು ನಾಲ್ಕು ಜನ ಹೋಗ್ಬೋದು. ಓಪನ್ ಮಾಡಿ ತೋರಿಸ್ತೀನಿ ಇದನ್ನು ನೋಡಿ. ಈ ರೀತಿ ಇದೆ, ಫುಲ್ಲು ರೈನ್ಬೋ ಕಲರ್ಸು, ರೈನ್ಬೋಲಿ ಏನೇನು ಕಲರ್ಸ್ ಇದೆ ಅದೆಲ್ಲ ಇದೆ. ಓಪನ್ ಮಾಡಿ ತೋರಿಸ್ತೀನಿ ಇದನ್ನು. ಸಿಕ್ಕಾಪಟ್ಟೆ ದೊಡ್ಡದಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಮಿನಿಮಮ್ ಮೂರು ಜನ ನಾಲ್ಕು ಜನ ಆರಾಮಾಗಿ ಮಳೆಯಲ್ಲಿ ಹೋಗ್ಬೋದು. ನೆನಿದ್ದೇನೆ, ನಿಮಗೆ ಗೊತ್ತಾಗ್ತಾ ಇದೆ ಅನ್ಸುತ್ತೆ ಸೈಜು ಕಲರ್ ಎಲ್ಲ.
ನೋಡಿ, ಈ ರೀತಿ ಇದೆ ಸೈಜು, ಕಲರ್ ಎಲ್ಲ ತುಂಬಾ ಚೆನ್ನಾಗಿದೆ. ತುಂಬಾ ನಾಲ್ಕು ಜನ ಆರಾಮಾಗಿ ಇದರಲ್ಲಿ ಹೋಗ್ಬೋದು. ಸೊ ರೈನ್ಬಲ್ ಇರೋವಂಥ ಎಲ್ಲ ಕಲರ್ಸು ಇದರಲ್ಲಿದೆ, ತುಂಬಾ ಚೆನ್ನಾಗಿದೆ. ಸೊ ಹಿಡಿ ಈ ರೀತಿ ಕೊಟ್ಟಿದ್ದಾರೆ ಇಟ್ಕೊಳ್ಳೋಕ್ಕೆ, ಅದರಲ್ಲೂ ಅದು ಕೂಡ ಕಲರ್ಫುಲ್ ಆಗಿದೆ, ತುಂಬಾ ಚೆನ್ನಾಗಿದೆ. ಕಣ್ಮುಚ್ಕೊಂಡು ತೊಗೋಬೋದು ಟೂ ಹಂಡ್ರೆಡ್ ರುಪೀಸ್ಗೆ. ಯಾಕಂದರೆ ಚಿಕ್ಕ ಛತ್ರಿ ಆಗೋದ್ರೆ ಜೋರು ಮಳೆ ಆದರೆ ನಿಂದೋಗ್ಬಿಡ್ತೀವಿ, ಬಟ್ ಈ ಥರ ದೊಡ್ಡ ಛತ್ರಿಗಳಾದರೆ ಆರಾಮಾಗಿ ನೀಟಾಗಿ ತೊಗೊಬೋದು, ಯೂಸ್ ಮಾಡ್ಬೋದು. ಸೊ ಇದಂತೂ ಇದೆಲ್ಲ ಲಿಂಕ್ ಹಾಕೋಕ್ಕಾಗಲ್ಲ, ಯಾಕಂದರೆ ನಾನೆಲ್ಲ ಹೊರಗಡೆ ತೊಗೊಂಡಿರೋದ್ರಿಂದ ಚಿಕ್ಕಪೇಟೆ, ಮೀಶೋದು ಅಮೆಝಾನ್ದು ಲಿಂಕ್ ಆಗ್ಬೋದು, ಇದೆಲ್ಲ ಲಿಂಕ್ ಹಾಕೋಕ್ಕೆ ಸಾಧ್ಯ ಇಲ್ಲ. ಸೊ ಆರಾಮಾಗಿ ನೀವು ತೊಗೊಬೋದು. ಇದೆಲ್ಲ ಟೂ ಹಂಡ್ರೆಡ್ ರುಪೀಸ್ಗೆ ನಾಲ್ಕು ಜನ ಆರಾಮಾಗಿ ನೆನೆದೇ ಹೋಗ್ಬೋದು. ಇತ್ತು ಅಷ್ಟು ದೊಡ್ಡ ಛತ್ರಿ ಇದು, ನೋಡೋಕ್ಕೂ ತುಂಬ ಕ್ಯೂಟ್ ಕ್ಯೂಟ್ ಆಗಿದೆ, ಆರಾಮಾಗಿ ತೊಗೊಳ್ಳಿ. ಸೊ ಈ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಾದ್ಮೇಲೆ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, bye.